Hi everyone, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗು ನೋಡ್ಬೋದು, ನಾನು ಮನೆ ಪಕ್ಕದಲ್ಲೇ ಒಂದು ಕಡೆಯಿಂದ ವಾಸ್ತು ಗಿಡನ ಹಾಗೆ ಮತ್ತು ಅಲೋವೆರಾ ಗಿಡನ ಇಟ್ಟಿದ್ದೀನಿ. ಹಾಗೆ ನಾನು ಯಾಕೆ ಬಂದೆ ಅಂದರೆ ಹೊರಗಡೆ ಅಲ್ಲಿ ಹಸಿಮೆಣಸು ಹಾಕಿದ್ದೆ ಗಿಡ, ಅದೊಂಚೂರು ಕಾಯಿ ಬಿಟ್ಟಿತ್ತು. ಹಾಗಾಗಿ ಮೆಣಸಿನ್ಕಾಯಿ ಕುಯ್ಯೋಣ ಅಂದ್ಬಿಟ್ಟು ಮಾರ್ನಿಂಗು ದೋಸೆಗೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೆ. ಹಾಗೆ ಆಲೂಗೆಡ್ಡೆ ಪಲ್ಯಕ್ಕೆ ಹಾಕೋಕ್ಕಾಗುತ್ತೆ, ಹೇಗೂ ಮೆಣಸಿನ್ಕಾಯಿ ಬಿಟ್ಟಿದೆ ಅಲ್ಲ ಅಂದ್ಬಿಟ್ಟು ಅದನ್ನ ಕುಯ್ಯೋಣ ಅಂತ ಬಂದೆ. ಹಾಗೆ ಒಂದು ಕಡೆ ನಾನು ತಲೆಗೆ ಅಂದ್ಬಿಟ್ಟು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಮನೇಲಿ ಅಮ್ಮ ಮನೇಲೇ ಮಾಡಿದ್ದ ಕೊಬ್ಬರಿ ಎಣ್ಣೆ ಕಳಿಸಿದ್ರು, ಹಾಗಾಗಿ ಅದು ಇರುತ್ತಲ್ವ. ಹಾಗೆ ಇದು ಸೊಪ್ಪು, ಮದರಂಗಿ ಸೊಪ್ಪು ಮತ್ತು ತುಂಬ ಏನೇನು ಹಾಕಿದೆ ಅಂತ ನಾನು ಅದೇ ಎಣ್ಣೆ ಕಾಯಿಸೋದ್ರದ್ದು ಒಂದು ವೀಡಿಯೋನೇ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ಸಿಗುತ್ತೆ. ಇಲ್ಲಾಂದರೆ ಬೇಕು ಅಂದರೆ ಹೇಳಿ, ಮತ್ತೆ ನಿಮಗೆ ನೆಕ್ಸ್ಟ್ ಇನ್ನೊಮ್ಮೆ ತೋರಿಸ್ತೀನಿ. ಹಾಗೆ ಗಿಣ್ಣು ಮಾಡಿದ್ದೆ ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು ಕೊಡ್ತಾಯಿದ್ದೆ. ಇವತ್ತು ರಜೆ ಕೂಡ ಇತ್ತು. ಹಾಗೆ ನಾನು ಬೆಂಗಳೂರಿನ ಒಂದು ವ್ಲಾಗ್ನ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಹೋಗಿ ನೋಡಿ. ಮಾರ್ನಿಂಗ್ ನಾಲ್ಕೂವರೆ ಅಷ್ಟೊತ್ತಿಗೆ ನಾವು ಬೆಂಗಳೂರು ಹೋದ್ವಿ. ಹಾಗೆ ಅವ್ರ ಮನೆಗೆ ಹೋಗುವಷ್ಟೊತ್ತಿಗೆ ಒಂದು ಐದೂವರೆ ಹತ್ರನೇ ಆಗಿತ್ತು. ಅದರ ನಂತರ ಒಂದು ಹತ್ತು ಗಂಟೆ ಅನ್ನೋಷ್ಟೊತ್ತಿಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಪೂಜೆದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಕೂಡ ತಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಸತ್ಯನಾರಾಯಣ ಪೂಜೆ ಕಥೆನ ಕೂಡ ನೀವು ಇದರಲ್ಲಿ ಕೇಳ್ಬೋದು. ಇಷ್ಟ ಆದರೆ ನೋಡಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಬಿಟ್ಟು ನೀವು ಮುಂದೆ ನೋಡ್ಬೋದು.
ಮಾಡ್ಬಿಟ್ಟಿಲ್ಲ ನೀನು. ಆ ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ ಹದಿನೆಂಟು ದಿವಸ. ಹದಿನೆಂಟು ದಿವಸ ಆದಮೇಲೆ ತನ್ನ ಕೃಷ್ಣ ತನ್ನ ಅಧಿಕಾರನ ಹಸ್ತಾಂತರ ಮಾಡಬೇಕು ಕಲಿಪುರುಷನಿಗೆ. ಕಲಿಯುಗ ಶುರು ಆಗುತ್ತೆ, ದ್ವಾಪರ ದ್ವಾಪರಿಗ ಮುಗಿದು ಕಲಿಯುಗ ಸ್ಟಾರ್ಟ್ ಆಗುತ್ತೆ. ಆಗ ತನ್ನ ಕಲಿಪುರುಷನಿಗೆ ಹಸ್ತಾಂತರ ಮಾಡಬೇಕು ಅಧಿಕಾರವನ್ನು. ಆಗ ಇನ್ನೇನು ಕೃಷ್ಣ ಹದಿನೆಂಟನೇ ಹದಿನೆಂಟು ಆ ಕುರುಕ್ಷೇತ್ರ ಯುದ್ಧ ಮುಗಿದು ತನ್ನ ಅಧಿಕಾರವನ್ನು ಕಲಿಪುರುಷನಿಗೆ ಹಸ್ತಾಂತರ ಮಾಡುವಾಗ ಕಲಿಪುರುಷ ಇನ್ನೇನು ತಗೋಬೇಕು ಅಂದಾಗ ಆ ಕೃಷ್ಣನ ಕೇಳ್ತಾನೆ, ಸ್ವಾಮಿ ಭಗವಂತ, ಸತ್ಯುಗದಲ್ಲಿ ಸತ್ಯವಾಗೇ ಇದ್ರು ಎಲ್ಲರೂ, ಅದು ಋಷಿಮುನಿಗಳು ಆನಂದವಾಗಿ ರಾಜ್ಯಭಾರ ಮಾಡ್ತಿದ್ರು, ಒಳ್ಳೆ ಆನಂದವಾಗಿದ್ದರು. ನೆಕ್ಸ್ಟು ರಾಮ ತ್ರೇತ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿಬಿಟ್ರು. ನೀನಾದರೂ ಧರ್ಮ ಸಂಸ್ಥಾಪನೆ ಮಾಡಿಬಿಟ್ಟೆ, ನನಗೆ ಕೊಟ್ಟಿಲ್ಲ ಹೊಡೆದಾಡೋ ಪೋರ್ಟ್ಫೋಲಿಯೋ ಕಲಿಯುಗದಲ್ಲಿ. ಅಸೂಯೆ, ದ್ವೇಷ, ಅಸೂಯೆ ಎಲ್ಲಿಂತ ಪೋರ್ಟ್ಫೋಲಿಯೋ ಕೊಟ್ಬಿಟ್ಟಿಯಲ್ಲ ನೀನು, ನೀವು ಮಾತ್ರ ಒಳ್ಳೆ ತಗೊಂಡು ನನಗೆ ಕೊಟ್ಬಿಟ್ಟಿಯಲ್ಲ ಅಂತ ಕೇಳಿದಾಗ ಕೃಷ್ಣ ಧರ್ಮ ಸಂಸ್ಥಾಪನಾ ಸಂಭಾಮಿಗೆ ಇದೆ ಅಂತ ಹೇಳಿದ. ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ಅಂದರೆ ಈ ಕಲಿಯುಗದಲ್ಲಿ ಮನುಷ್ಯ ಅವನು ಮಾಡಿದ ಕರ್ಮವನ್ನು ಅವನೇ ಅನುಭವಿಸ್ಬೇಕು.
ವಿಧ ವಿಧವಾದ ಪಾಪಕರ್ಮ ಏನು ಮಾಡಿದ್ರು ಅವನು ಅವನೇ ಅನುಭವಿಸ್ಬೇಕು. ತಂದೆ ಮಾಡಿದ್ರು ಮಗನಿಗೆ, ಮಗನು ಮಾಡಿದ್ರು ಅವನು ಅವನಿಗೇನೆ. ಹಾಗೆ ಹೇಳ್ತಾನೆ ಕಲಿ ಕೃಷ್ಣ, ಈ ಸತ್ಯಯುಗದನ್ನ ಕಲಿಯುಗದಲ್ಲಿ ನಾಳನೇ ಸತ್ಯ, ಸತ್ಯನೇ ನಾರಾಯಣ. ಯಾರು ಕಲಿಯುಗದ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೋ ಅವರೆಲ್ಲ ಕೋರಿಕೆಗಳು ಈಡೇರುತ್ತೆ. ಹೇಗೆ ಇದು ಅಂತಂದಾಗ ಶೌನಕವಾದ ಋಷಿಗಳು ಸೂತ ಪುರಾಣ ಕುರಿತು ಒಂದು ಕೇಳ್ತಾರೆ, ಸ್ವಾಮಿ, ಈ ಭೂಲೋಕದಲ್ಲಿ ನಾನಾ ವಿಧವಾದಂಥ ಯೋನಿಗಳು ಹುಟ್ಟಿ ವಿಧ ವಿಧವಾದ ಪಾಪಕರ್ಮಗಳನ್ನು ಮಾಡಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಅವರ ಕಷ್ಟವನ್ನು ಪರಿಹಾರ ಸುಲಭವಾದ ಉಪಾಯ ಹೇಳು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾರದರು ಕರೆಕ್ಟ್ ಹೇಳಿದ್ದು, ಇದನ್ನು ಕಲಿಯುಗದಲ್ಲಿ ಮಹಾಲಕ್ಷ್ಮೀ ಸತ್ಯನಾರಾಯಣ ವ್ರತವನ್ನು ಮಾಡುವುದರಿಂದ ಎಲ್ಲ ಅಭೀಷ್ಟ ಸಿದ್ಧಿಯಾಗುತ್ತೆ. ಹಾಗೆ ಕೇಳ್ತಾರೆ, ಸ್ವಾಮಿ ಯಾರು ಮಾಡಿದರು, ಎಲ್ಲಿ ಮಾಡಿದರು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂದಾಗ ಸ್ವಾಮಿ ಹೇಳ್ತಾರೆ, ಪೌರ್ಣಿಮೆ ಪರ್ವಕಾಲದಲ್ಲಿ ಮಾಡ್ಬೋದು, ಅಥವಾ ನೀನು ಎಲ್ಲಿ ಭಗವಂತನ ಸಂಕಲ್ಪ ಮಾಡಿಕೊಂಡು.
ಹಾಗೆಯೇ ಅವ್ರ ಮನೇಲಿ ಆಮೆ ಸಾಕಿದ್ದಾರೆ, ನೋಡ್ಬೋದು, ಬರ್ತಾ ಇದೆ. ಹಾಗೆ ಅದಕ್ಕೆ ಒಂದು ಸಣ್ಣದೊಂದು ಟಬ್ಬಲ್ಲಿ ನೀರಿಟ್ಬಿಟ್ಟು ಹಾಗೆ ಬಿಟ್ಟಿರ್ತಾರೆ. ಹಾಗೆಯೇ ಅಲ್ಲೇ ಓಡಾಡಿಕೊಂಡು ಅಲ್ಲೇ ಇರುತ್ತಂತೆ. ಹಾಗೆ ಅದನ್ನೊಂದು ಸುಮ್ಮನೆ ಸಣ್ಣ ಕ್ಲಿಪ್ಪಿಂಗ್ ತಕ್ಕೊಳ್ತಾ ಇದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಹೀಗೆ ಎಲ್ಲ ಪೂಜೆದೆಲ್ಲ ಕ್ಲೀನ್ ಮಾಡಿ ತೆಗ್ದಿದ್ರು. ಇದಿಷ್ಟು ಇನ್ನು ಟೈಮ್ ಹೇಳಿದರು, ಆ ಟೈಮಿಗೆ ತೆಗಿತೀವಿ ಅಂತ ಹೇಳಿ ಬಿಟ್ಟಿದ್ರು. ಹಾಗೆ ನಾವು ಬನ್ನೇರುಘಟ್ಟ ಹೋಗೋಣ ಅಂತ ಹೇಳಿ ಬನ್ನೇರುಘಟ್ಟ ಹೋದ್ವಿ. ನಿಜ ಅಂದರೆ ಜರ್ನಿ ಮಾಡಿದ್ದು ಬೇರೆ ಸುಸ್ತು, ನಿದ್ರೆ ಬಿಟ್ಟಿದ್ದು ಬೇರೆ ಒಂದು ಕಡೆ ಸುಸ್ತು, ತುಂಬ ಸುಸ್ತಾಗಿತ್ತು. ಹಾಗೆಯೇ ಫುಲ್ಲು ಗಂಟ್ಲು ಕಟ್ಬಿಟ್ಟಿತ್ತು, ತುಂಬ ಕೋಲ್ಡ್ ಆಗಿತ್ತು. ಹಾಗೆ ನೋಡ್ತಾ ಇರ್ಬೋದು ನೀವು ನನ್ನ ಫೇಸ್ ನಿಜವಾಗ್ಲೂ ನನಗೆ ನೋಡ್ಲಿಕ್ಕೆ ಆಗ್ತಿರಲಿಲ್ಲ, ಯಾಕಂದರೆ ಕಣ್ಣತ್ರ ಎಲ್ಲ ಫುಲ್ ಬ್ಲ್ಯಾಕಾಗಿ ಹೋಗ್ಬಿಟ್ಟಿತ್ತು ಒಂದೇ ದಿನಕ್ಕೆ. ಯಾಕಂದರೆ ಅಷ್ಟು ಕೋಲ್ಡ್ ಆಗಿತ್ತು. ಮತ್ತು ನಿದ್ರೆ ಬಿಟ್ಟರೂ ಕೂಡ ನನಗೆ ಆಗೋದಿಲ್ಲ ಸ್ವಲ್ಪ, ನಂಗೆ ಒಂದು ದಿನ ನಿದ್ರೆ ಬಿಟ್ಟೆ ಅಂದರೂ ನನಗೆ ಗೊತ್ತಾಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ ಫೇಸಲ್ಲೇ. ಹಾಗಾಗಿ ಆದರೂ ಕೂಡ ಹೋಗಬೇಕು, ಓಡಾಡಬೇಕು ಅನ್ನೋದು ಇರುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಜನ ಕಾಫಿ ಕುಡಿದ್ರೆ ಎಲ್ಲ ಆಗಲ್ಲ ಅಂತಾರೆ. ಬಟ್ ನನಗೇನಂತಂದರೆ ಕಾಫಿ ಕುಡಿದ್ರೇ ನನಗೆ ಅದೊಂದು ಏನೋ ಒಂದು ಎಕ್ಸ್ಟ್ರಾ ಎನರ್ಜಿ ಅಂತಲೇ ಹೇಳ್ಬೋದು. ಊಟ ತಿಂಡಿ ನನಗೆ ಸ್ವಲ್ಪ ಲೇಟಾದರೂ ನನಗೆ ಕಾಫಿ ನಿಜವಾಗ್ಲೂ ಬೇಕು. ಕಾಫಿ ಇದ್ರೇ ನನಗೆ ಒಂದು ಸ್ವಲ್ಪ ಮೈಂಡ್ ಓಡುತ್ತೆ, ನಾನೊಂದು ಸ್ವಲ್ಪ ಆ್ಯಕ್ಟಿವ್ ಆಗ್ತೀನಿ ಅಂತ ಅನ್ಬೋದು. ಹಾಗೆ ಕಾಫಿ ಕುಡಿದ ಮೇಲೆ ಅಲ್ಲಿ ಸ್ವಲ್ಪ ನನಗೆ ಸ್ವಲ್ಪ ಕೋಲ್ಡ್ ಕೂಡ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ಅಷ್ಟೊತ್ತಿಗೆ ಸ್ವಲ್ಪ ಬಿಸಿಲಲ್ಲಿ ಬೇರೆ ಎಲ್ಲ ಓಡಾಡಿದ್ವಲ್ಲ, ಸ್ವಲ್ಪ ಎಷ್ಟೋ ಆರಾಮ ಅಂತ ಅನ್ನಿಸ್ತು. ಇಲ್ಲಾಂದರೆ ನಿಜವಾಗ್ಲೂ ತುಂಬಾ ತಲೆಭಾರ ಅಂತ ಅನ್ನಿಸ್ತಿರ್ತಿತ್ತು. ಹಾಗೆ ನನ್ನ ಚಾನಲ್ನಲ್ಲಿ ನೀವು ಜ್ಯುವೆಲರಿ ವೀಡಿಯೋಸ್ಗಳನ್ನ ನೋಡ್ತಾ ಇರ್ಬೋದು. ನಾನು ಸಿಲ್ವರ್ ಜ್ಯುವೆಲರಿ ಆಗಿರ್ಬೋದು, ಆರ್ಟಿಫಿಷಿಯಲ್ ಆಗಿರ್ಬೋದು, ಹಾಗೆ ಗೋಲ್ಡ್ ಆಗಿರ್ಬೋದು, ಎಲ್ಲ ರೀತಿಯ ಜ್ಯುವೆಲರಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಜ್ಯುವೆಲರಿಗಳು ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಇಷ್ಟ ಆದರೆ ನನ್ನಲ್ಲೇ ಸ್ಕ್ರೀನಲ್ಲಿ ಶಾಪಿನ ನಂಬರ್ನ ಕೂಡ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಕೂಡ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ತೀರಾ ಅಂತಂದರೆ ಹಾಗೂ ಕೂಡ ಮಾಡ್ಬೋದು. ಹಾಗೆ ಇಲ್ಲ ನಮಗೆ ಅಲ್ಲೇ ಆ ಶಾಪ್ನಲ್ಲಿ ನೀವು ಹೇಳಿ ಶಾಪ್ನಲ್ಲಿ ತೊಗೊಳ್ಲಿಕ್ಕಾಗಲ್ಲ ಅನ್ನುವಂಥವ್ರು ಓಕೆ, ನಿಮ್ಮ ಹತ್ತಿರದ ಒಂದು ಜ್ಯುವೆಲರಿ ಶಾಪಲ್ಲಿ ಹೋಗ್ಬಿಟ್ಟು ಆ ಒಂದು ಡಿಸೈನ್ನ ತೋರಿಸ್ಬಿಟ್ಟು ನೀವು ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ನೀವು ಆ ಒಂದು ಡಿಸೈನಲ್ಲಿ ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಅಂದರೆ ಎಲ್ಲ ಶಾಪಲ್ಲಿ ಅಷ್ಟು ಕಡಿಮೆ ಗ್ರಾಮಲ್ಲಿ ಮಾಡಿಕೊಡೋದಿಲ್ಲ. ಹಾಗಾಗಿ ನಾನು ಹೇಳುವಂಥ ಒಂದು ಶಾಪಲ್ಲಿ ತೊಗೊಂಡ್ರಿ ಅಂತಂದರೆ ನಿಮಗೆ ಅಷ್ಟು ಕಡಿಮೆ ಗ್ರಾಮಲ್ಲಿ ಸಿಕ್ಕತ್ತೆ. ನೀವು ನೀವು ತೋರಿಸುವಂಥ ಶಾಪ್ಗಳಲ್ಲಿ ಈಗ ನೀವು ಅಂತಲೇ ಇಲ್ಲ, ನಾನೇ ಈಗ ನಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ತೋರಿಸಿದಾಗ ಇಲ್ಲ ಇಷ್ಟು ಕಡಿಮೆ ಗ್ರಾಮಲ್ಲಿ ಆಗಲ್ಲ, ಇದಕ್ಕೆ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ನೀವು ಈ ಒಂದು ಶಾಪಲ್ಲಿ ಕೂಡ ತೊಗೋಬೋದು. ಇಲ್ಲ ನಿಮ್ಮ ಹತ್ತಿರ ಇರುವಂಥ ಶಾಪಲ್ಲಿ ನೀವು ಇಲ್ಲ ಒಂದೆರಡು ಗ್ರಾಮು ಸೇರಿಸಿ ಮಾಡಿಸ್ಕೊಳ್ತೀವಿ ಅನ್ನುವಂಥದ್ರೆ ಹಾಗೂ ಕೂಡ ಮಾಡ್ಬೋದು. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ರೀತಿಯಾದ ಒಂದು ಕಂಟೆಂಟ್ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟಲ್ಲಿ ಹೇಳಿ, ಅದೇ ರೀತಿಯಾದ ವಿಡಿಯೋಗಳನ್ನ ನಾನು ಹೆಚ್ಚಾಗಿ ಮಾಡ್ತೀನಿ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.